ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಏನಪ್ಪ ವಿಡಿಯೋ ಅಂತಂದರೆ, ಏನು ನವರಾತ್ರಿ ಸ್ಟಾರ್ಟ್ ಆಗಿಬಿಟ್ಟಿದೆ. ನವರಾತ್ರಿ ಪೂಜೆ ಯಾವ ಥರ ಮಾಡೋದು, ಬಾಗಿಲಿಗೆ ಅರಿಶಿನ ಕುಂಕುಮ ಯಾವ ಥರ ಇಡೋದು, ಬಾಗಿಲಿಗೆ ರಂಗೋಲಿ ಏನಕ್ಕೆ ಹಾಕೋದು, ಯಾವ ಥರ ರಂಗೋಲಿ ಹಾಕೋದು, ಹಾಗೆಯೇ ಬಾಗಿಲಿಗೆ ಅರಿಶಿನ ಕುಂಕುಮ ಇಡೋದ್ರಿಂದ ಏನೆಲ್ಲ ಯೂಸ್ ಇದೆ, ನವರಾತ್ರಿ ಅಂದರೆ ಏನು, ಬಾಗಿಲಿಗೆ ಏನಕ್ಕೆ ಪೂಜೆ ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲ, ಬಾಗಿಲಿಗೆ ಓಮು ಮತ್ತು ಸ್ವಸ್ತಿಕ್ ತ್ರಿಶೂಲ ಅನ್ನೋದು ಏನಕ್ಕೆಲ್ಲ ಬರಿತೀವಿ, ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ನಾವು ಯಾವ ರೀತಿ ನಾವು ಇದು ಪೂಜೆ ಮಾಡ್ಕೋಬೇಕು, ಯಾವ ರೀತಿ ಅರಿಶಿನ ಕುಂಕುಮ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಫಸ್ಟ್. ಸೊ ಇಲ್ಲಿ ಬಾಗಿಲಿಗೆ ಪೂಜೆ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತಂದರೆ, ಅರಿಶಿನ ಕುಂಕುಮ, ಸ್ವಲ್ಪ ಗಂಧ, ರಂಗೋಲಿ ಇಟ್ಟು, ಎಲೆ ಅಡಿಕೆ, ಬಾಳೆಹಣ್ಣು, ಸ್ವಲ್ಪ ಹೂವು, ಅರಿಶಿನ ಕುಂಕುಮ ಮತ್ತು ದೀಪ, ಕಡ್ಡಿ, ಕರ್ಪೂರ, ಕಾಯಿ. ಫಸ್ಟ್ನೇ ದಿನ ಮಾಡೋದ್ರಿಂದ ನಾವು ಕಾಯಿ ಒಡೆದು ಪೂಜೆ ಮಾಡ್ಕೋಬೇಕು. ಸೊ ಹಾಗೆ ಯಾವಾಗಲೂ ಹೊಡಿಬೇಕು ಅನ್ನೋದೇನಿಲ್ಲ, ಫಸ್ಟ್ ಡೇ ಮತ್ತು ಲಾಸ್ಟ್ ಡೇ ಹೊಡ್ಕೊಂಡ್ರೆ ಆಯಿತು. ಇದು ಬಂದು ಸ್ವಲ್ಪ ದೀಪ ತೊಗೊಂಡು ದೀಪಗೆ ಅರಿಶಿನ ಕುಂಕುಮ ಚೆನ್ನಾಗಿ ಹಚ್ಕೊಂಡು 9 ಥರ, ಅಂದರೆ 9 ಕಡೆ ಬರಬೇಕು ಕುಂಕುಮ, 9 ಹತ್ರ ಹಚ್ಕೋಬೇಕು. ಫಸ್ಟಿಗೆ ದೀಪ ಎಲ್ಲ ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ. ಏನೂ ಇಲ್ಲ, ಈ ಥರ ಎಲ್ಲ ಅರಿಶಿನ ಚೆನ್ನಾಗಿ ಫುಲ್ಲು ಹಚ್ಕೊಂಡಿದ್ದಾದಮೇಲೆ ಹೊಸ ದೀಪ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ಒಂದು ಸಲ ಯೂಸ್ ಮಾಡಿರೋ ಅಂಥ ದೀಪ ಇದ್ದರೂ ಪರವಾಗಿಲ್ಲ. ನಾನು ಒಂದು ಸಲ ಯೂಸ್ ಮಾಡಿರೋಂಥ ದೀಪನೇ ಇದು. ಸೊ ತೊಳೆದು ಬಿಟ್ಟು ನಾನು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಅಷ್ಟೇ ಯಾವಾಗಲೇ ಆಗಲಿ ದೀಪ ಒಂದು ಸಲ ಇವತ್ತು ಹಚ್ಚಿದ್ದೀನಿ ಅಂದರೆ ನಾಳೆ ತೊಳೆದು ಬಿಟ್ಟು ಮತ್ತೆ ಹಚ್ಕೊಳ್ಳಿ. ಆ ಥರ ಮಾಡಿ. ಹಚ್ಚಿರೋ ದೀಪಕ್ಕೇ ಮತ್ತೆ ಎಣ್ಣೆ ಮತ್ತು ಹತ್ತಿ ಹಾಕಿ ಹಚ್ಚೋದಕ್ಕೆ ಹೋಗಬೇಡಿ. ತೊಳೆದ್ಬಿಟ್ಟು ಹತ್ತಿ ಮತ್ತು ಎಣ್ಣೆ ಹಾಕಿ ಮತ್ತೆ ಹೊಸ್ದಾಗಿಂದ ಈ ಥರ ಅರಿಶಿನ ಕುಂಕುಮ ಇಟ್ಟೇ ನೀವು ಪೂಜೆ ಮಾಡಬೇಕು. ಅದಾದಮೇಲೆ ನಾವು ಈ ಥರ 9 ಕಡೆ ಹೇಳಿದ್ನಲ್ಲ, ಕುಂಕುಮ ಹಚ್ಕೋಬೇಕು. ಈ ಥರ 9 ಕಡೆ ಬರೋ ಥರ ಕುಂಕುಮ ಹಚ್ಕೊಂಡು ದೀಪ ರೆಡಿ ಮಾಡಿಕೊಂಡು ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಅದಾದಮೇಲೆ ಇದರ ಸ್ಪೆಷಾಲಿಟಿ ಈಗ ಏನಪ್ಪ ಅಂತಂದರೆ, ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಯಾವ ರೀತಿ ಅರಿಶಿನ ಕುಂಕುಮ ಇಟ್ಕೋತೀರೋ ಆ ರೀತಿ ಅರಿಶಿನ ಕುಂಕುಮ ಇಟ್ಕೊಳ್ಳಿ. ಸೊ ಒಂದು ಕಡೆ ಮಾತ್ರ ನೀವು ಜಾಗ ಬಿಟ್ಕೊಳ್ಳಿ, ಅಂದರೆ ಮೇಲೆಗಡೆ ಇದೆಯಲ್ಲ ಆ ಕಡೆ ಮಾತ್ರ ನೀವು ಹಚ್ಕೊಳ್ಳೋದಕ್ಕೆ ಹೋಗ್ಬಿಡ್ರಿ. ಅಲ್ಲಿ ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನ ನಾನು ತಿಳಿಸ್ತೀನಿ. ಸೊ ಈ ಕಡೆ ನೀವು ಯಾವ ಥರ ಹಚ್ಕೋತೀರೋ ಆ ಥರ ಹಚ್ಕೊಳ್ಳಿ. ಅದಾದಮೇಲೆ ನಾವು ಏನಕ್ಕಪ್ಪ ಅಲ್ಲಿ ಜಾಗ ಬಿಡಿಸಿದ್ದು ಅಂತಂದರೆ, ಮೇಯ್ನ್ ಅಲ್ಲೇ ಇರೋದು. ನಾವು ಒಂದೊಂದು ದಿವಸಕ್ಕೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪು ನಾವು ಅರಿಶಿನ ಕುಂಕುಮ ಇಟ್ಕೊಂಡು ಹೋಗಬೇಕು. ಗಂಧ ಮತ್ತು ಅರಿಶಿನ ತೊಗೊಂಡಿದ್ದೀನಲ್ಲ ನೋಡಿ, ಈ ಥರ ಇಟ್ಕೊಂಡಿದ್ದಾದಮೇಲೆ ಮತ್ತು ಅರಿಶಿನ ಮತ್ತು ಗಂಧ, ಸ್ವಲ್ಪ ಕುಂಕುಮ, ಇವು ಮೂರು ಬೇಕಾಗುತ್ತೆ. ಅದನ್ನು ನಾವು ಇಲ್ಲಿ ಹಚ್ಕೋಬೇಕು. ಇಲ್ಲಿ ಜಾಗ ಖಾಲಿ ಬಿಟ್ಟಿದ್ದೀನಲ್ಲ, ಅಲ್ಲಿ ಮೊದಲಿಗೆ ನಾವು ಉಂಗುರದ ಬೆಳ್ಳು ತೊಗೊಂಡು ಉಂಗುರದ ಬೆಳ್ಳಲ್ಲಿ ನೀವು ಹಚ್ಕೊಳ್ಳಿ. ಸೊ ಕೆಲವ್ರಿಗೆ ಉಂಗುರದ ಬೆಳ್ಳಲ್ಲಿ ಹಚ್ಚಿ ರೂಢಿ ಇರಲ್ಲ. ಸೊ ರೂಢಿ ಇರೋರು ಉಂಗುರದ ಬೆಳ್ಳಲ್ಲೇ ನೀವು ಹಚ್ಕೊಳ್ಳಿ. ನನಗೆ ಅಷ್ಟೊಂದು ನಾನು ರೂಢಿ ಇಲ್ಲ ನನಗೆ ಉಂಗುರದ ಬೆರಳಲ್ಲಿ ಹಚ್ಚಿ. ಸೊ ನನಗೆ ಯಾವುದ್ರಲ್ಲಿ ಕಂಫರ್ಟಬಲ್ ಇದೆಯೋ ಅದರಲ್ಲಿ ಹಚ್ಕೋತಾ ಇದ್ದೀನಿ. ಸೊ ನೀವು ರೂಢಿ ಇರೋರು ನೀವು ಈ ರೀತಿ ಮಾಡ್ಕೊಳ್ಳಿ. ಫಸ್ಟ್ ಗಂಧ ತಗೊಂಡು ಫಸ್ಟ್ ಗಂಧ ಇಟ್ಕೋಬೇಕು. ಆಮೇಲೆ ಅದ್ರ ಮೇಲೆ ನಾವು ಅರಶಿನ ಏನು ಇಟ್ಕೊಂಡಿದ್ದೀವಿ ತೊಗೊಂಡಿದ್ದೀವಲ್ಲ, ಆ ಅರಶಿನ ನೀರಲ್ಲಿ ಒಂಚೂರು ಕಲಿಸ್ಕೊಂಡು ಅದ್ರ ಮೇಲೆ ಅರಶಿನ ಇಟ್ಕೋಬೇಕು. ನೆಕ್ಸ್ಟ್ ಅದ್ರ ಮೇಲೆ ಕುಂಕುಮ ಇಟ್ಕೋಬೇಕು. ಇವು ಏನಪ್ಪ ಅಂದರೆ ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿ ಅಂತಂದ್ಬಿಟ್ಟು ಇವು ಮೂರನ್ನು. ಇದಾದ ಮೇಲೆ ಈ ಥರ ಒಂದು ಗೆರೆ ಎಳಿಬೇಕು. ಇದು ಫಸ್ಟ್ ಡೇ ಲೆಕ್ಕ ಬರುತ್ತೆ. ಈ ಥರ ಗೆರೆ ಅಂದರೆ ಕುಂಕುಮದಲ್ಲಿ ಈ ಥರ ಎಳ್ಕೋಬೇಕಷ್ಟೇ. ಇದೇ ರೀತಿ 9 ದಿನ step by step step by step ಹಚ್ಕೊಂಡು ಹೋಗಬೇಕು. ಈ ರೀತಿ ಫಸ್ಟ್ ಗಂಧ ಮತ್ತು ಅರಶಿನ ಮತ್ತು ಕುಂಕುಮ ಹಚ್ಚಿ ಒಂದು ಗೆರೆ, ಕುಂಕುಮದಲ್ಲಿ ಒಂಥರ ಒಂದು ಗೆರೆ ಎಳ್ಕೋಬೇಕಷ್ಟೇ. ಸೊ 9 ದಿನ ಈ ರೀತಿ ಮಾಡ್ಕೊಂಡು ಹೋಗಬೇಕು. ಇದೇನೇ ವಿಶೇಷ ಅಂದರೆ ಅರಶಿನ ಕುಂಕುಮ ಯಾವ ರೀತಿ ಹಚ್ಚೋದು ಅಂತ ಹೇಳಿದ್ನಲ್ಲ, ಈ ರೀತಿ ಹಚ್ಕೋಬೇಕು. ನೆಕ್ಸ್ಟು ರಂಗೋಲಿ ಹಾಕ್ಕೊಳ್ಳೋದು. ಬಾಗಿಲಿಗೆ ರಂಗೋಲಿ ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್. ಏನಕ್ಕಪ್ಪ ಅಂತಂದರೆ ಕೆಲವರು ನಂಬೋರು ಇದ್ದಾರೆ, ಕೆಲವರು ನಂಬದೇ ಇರೋರು ಇದ್ದಾರೆ. ಸೊ ಇದರ ಕಾರಣನೇ ಇದು. ರಂಗೋಲಿ ಹಾಕೋದು ಏನಕ್ಕಪ್ಪ ಅಂತಂದರೆ ಅಲಂಕಾರಕ್ಕಲ್ಲ, ಯಾವುದೇ ರೀತಿ ಅಲಂಕಾರವಾಗಿ ಕಾಣಲಿ ಅನ್ನೋದಕ್ಕಲ್ಲ. ಬಾಗಿಲಲ್ಲಿ ರಂಗೋಲಿ ಅನ್ನೋದಿದ್ರೆ ಯಾವುದೇ ರೀತಿ ದೇವ ಭೂತ ಪಿಶಾಚಿ ಆ ಥರ ಏನೇ ಆಗಲಿ ಬಾಗಿಲಿಂದ ಹೊರಗಡೆನೇ ಇರುತ್ತಂತೆ, ಒಳಗಡೆ ಬರೋದಕ್ಕೆ ಚಾನ್ಸ್ ಇಲ್ವಂತೆ. ಅದಕ್ಕೋಸ್ಕರ ಬಾಗಿಲಲ್ಲಿ ರಂಗೋಲಿ ಅನ್ನೋದು ಹಾಕಿರ್ತಾರೆ. ಕೆಲವ್ರು ಅಂದ್ಕೊಂಡಿರ್ತಾರೆ ನೋಡೋದಕ್ಕೆ ಚೆನ್ನಾಗಿ ಕಾಣಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ರಂಗೋಲಿ ಹಾಕ್ಕೋತಾರೆ. ಬಟ್ ಅದರ ರೀಸನ್ನು ಅದಲ್ಲ. ಈ ಥರ ಬಾಗಿಲಲ್ಲಿ ರಂಗೋಲಿ ಇದ್ದರೆ ನರದೃಷ್ಟಿಗಳಿಗೆ ಅಂದರೆ ದೆವ್ವ ಪೀತ ಪಿಶಾಚಿಗಳಿಗೆ ಅವುಗಳಿಗೆ ಬರೋದಕ್ಕೆ ದಾರಿ ಇಲ್ವಂತೆ, ಒಳಗಡೆ ಬರೋದಕ್ಕೆ ಆಸ್ಪದ ಇರೋದಿಲ್ವಂತೆ. ಅದಕ್ಕೋಸ್ಕರ ರಂಗೋಲಿ ಅನ್ನೋದು ಬಾಗಿಲಲ್ಲಿ ಹಾಕೋದಂತೆ. ಇವಾಗ ಅದು ಬೇರೆ ಮೇಯ್ನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಇವಾಗೆಲ್ಲ ದೇವರುಗಳೆಲ್ಲ ಪಟ್ ಕುಣಿಸಿರ್ತಾರೆ. 9 ದಿನ ಯಾವುದೇ ರೀತಿ ದೇವರುಗಳು ಸಂಚಾರಣೆ ಮಾಡೋದಿಲ್ಲ. ಸೊ ಈಗ ಪಿತೃಪಕ್ಷ ಬಂದಿರೋದ್ರಿಂದ ಸಂಚಾರಣೆ ಅಂದರೆ ಹೋಗಿರೋ ಅಂಥವ್ರಿಗೆ ಸಂಚಾರಣೆ ಮಾಡೋದಕ್ಕೆ ಅವಕಾಶ. ಈಗ ಈ ಒಂದು ದಿನಗಳಲ್ಲಿ ಶುಭ ಕಾರ್ಯಗಳೇ ಆಗಲಿ ಏನೇ ಆಗಲಿ ಏನೂ ನಡೆಯಲ್ಲ. ಏನಕ್ಕೆ ಅಂತಂದರೆ ಇದೇ ಒಂದು ಕಾರಣಕ್ಕೋಸ್ಕರ. ದೇವರುಗಳೆಲ್ಲ 9 ದಿನ ಒಂದು ಹತ್ರ ಇರ್ತಾರೆ. ಸೊ ಅವ್ರನ್ನ ಪಟ್ಟಕ್ಕೆ ಕೂರಿಸಿರ್ತಾರೆ. ಅವರು ಸೈಲೆಂಟಾಗಿ ಇವಾಗ ಇವ್ರುಗಳು ವೈಲೆಂಟ್ ಆಗೋ ಥರ ಇರ್ತಾರೆ. ಸಿಚುವೇಶನ್ ಇದೇನೆ ಪ್ರೆಸೆಂಟು ಅಟ್ ಪ್ರೆಸೆಂಟ್. ಏನಕ್ಕಪ್ಪ ಬಾಗಿಲು ಪೂಜೆ ಅಂತಂದರೆ ಇದೇನೆ ಮೇಯ್ನ್ ಕಾರಣನೇ ಇದು. ಸೊ ಕೆಲವ್ರಿಗೆ ಗೊತ್ತಿರುತ್ತೆ, ಸೊ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಕೆಲವರು ಇದೆಲ್ಲ ಫೇಕು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಬಟ್ ಇದರ ರಿಯಾಲಿಟಿ ಇದೇನೆ. ಇದರ ಏನಕ್ಕೆ ಬಾಗಿಲಿಗೆ ಪೂಜೆ ಮಾಡೋದು ಅಂದರೆ ಇದೇ ಕಾರಣಕ್ಕೋಸ್ಕರನೇ. ಬಾಗಿಲಲ್ಲಿ ರಂಗೋಲಿ, ಅರಿಶಿನ ಕುಂಕುಮ ಈ ಥರ ಎಲ್ಲ ಪೂಜೆ ದೀಪ ಇರೋದೆಲ್ಲ ನೋಡಿ ಆ ಥರ ನರದೃಷ್ಟಿಗಳು ಯಾವುದೇ ಕಾರಣಕ್ಕೂ ಹೊಸ್ತಿಲು ದಾಟಿ ಒಳಗಡೆ ಬರೋದಕ್ಕೆ ಚಾನ್ಸಸ್ ಇರೋದಿಲ್ವಂತೆ. ಆ ಒಂದು ಕಾರಣಕ್ಕೋಸ್ಕರ ಬಾಗಿಲು ಪೂಜೆ ಮಾಡೋದು ಅಂತ ಹೇಳ್ತಾರೆ. ಸೊ ಹಾಗೆಯೇ ಇದು ಪೂಜೆ ಎಲ್ಲ ಮುಗಿಸ್ಕೊಂಡು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡ್ಕೊಂಡಿದ್ದೀರ. ಹಾಗೆ ಫಸ್ಟ್ ಡೇ ಕಾಯಿ ಒಡ್ಕೊಳ್ಳಿ. ಸೊ ಅಂದರೆ ಪೂಜೆ ಏನಾದರೂ ಹಣ್ಣು ಹಂಪ್ಲು, ಹಣ್ಣು ಹಂಪ್ಲು ಅಂತಲೇ ಅಲ್ಲ, ಏನಾದರೂ ನೈವೇದ್ಯ ಥರ ಇಟ್ಟು ಪೂಜೆ ಮಾಡಿ. ಎಲೆ ಅಡಿಕೆ ಬಾಳೆಹಣ್ಣೆ ಇರಬೇಕು ಅನ್ನೋದೇನಿಲ್ಲ, ಏನಾದರೂ ಒಂಚೂರು ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಂಬನ್ನಿ. ಅದಾದಮೇಲೆ ಬಾಗಿಲ್ಗೂ ಅಷ್ಟೇ ಈ ರೀತಿ ಹಚ್ಚೋದ್ರಿಂದ, ಸೊ ಇದಕ್ಕೂ ಸೇಮ್ ರೀಸನ್ ಅದೇನೆ, ನರದೃಷ್ಟಿ ಕಣ್ಣು ಬೀಳೋದಿಲ್ವಂತೆ, ನರದೃಷ್ಟಿಗಳು ಯಾವುದೇ ರೀತಿ ಒಳಗಡೆ ಬರೋದು ಕಾರಣ ಇಲ್ಲ ಅಂತಂದ್ಬಿಟ್ಟು ಈ ರೀತಿ ಓಮು ಮತ್ತು ಸ್ವಸ್ತಿಕ್ ತ್ರಿಶೂಲ ಈ ಒಂದು ಚಿಹ್ನೆಗಳ ಬಾಗ್ಲಿಗೆ ಬರೆದಿರ್ತಾರೆ ಬಾಗಿಲಲ್ಲಿ. ಸೊ ಈ ಒಂದು ಕಾರಣಕ್ಕೋಸ್ಕರ ಬರೆಯೋದು. ಹಾಗೆಯೇ ಅಮಾವಾಸ್ಯೆ ಅಂತಂದರೆ ಎಲ್ಲರ ಮನೇಲೂ ಪೂಜೆ ಮಾಡೇ ಮಾಡಿರ್ತೀವಿ. ಕೆಲವರು ಮಾಡೋ ತಪ್ಪುಗಳು ಇಲ್ಲೇ, ನಿನ್ನೆ ಮಾಡಿದ್ದೀವಿ ಬಿಡು, ಇನ್ನೇನು ಇವತ್ತೆಲ್ಲ ಪೂಜೆ ಮಾಡೋದು ಅಂತ ಕೆಲವರು ಅನ್ಕೋತಾರೆ. ಸೊ ನಿನ್ನೆ ಪೂಜೆ ನಿನ್ನೆಗೆ ಆಯಿತು, ಇವತ್ತಿನ ಪೂಜೆ ಮೇಯ್ನು ಇವತ್ತಿಂದ ಕನ್ಸಿಡರ್ ಆಗೋದು. ಈ ಎಲ್ಲ ಪಾತ್ರೆ ಸಾಮಾನು ಏನು ತೊಳೆದಿರ್ತೀವಿ ನೋಡಿ, ಅವೆಲ್ಲ ತೊಗೊಂಡು ಮತ್ತೆ ಹೊಸ್ದಾಗಿಂದ ತೊಳೆದು ನಾವು ಇಟ್ಟಿರೋ ಹೂವು ಎಲ್ಲ ತೆಗೆದು ಹೊಸ ಹೂವು ಇಟ್ಟು ಪೂಜೆ ಮಾಡೋ ಅಂಥದ್ದು. ಸೊ ಕೆಲವರು ಮಾಡೋ ತಪ್ಪೇ ಇಲ್ಲಿ, ಹೂವು ಇದ್ದಾವೆ ಬಿಡು ಬಾಡಿಲ್ಲ, ಇದಕ್ಕೆ ಪೂಜೆ ಮಾಡ್ಕೊಬಿಡೋಣ ಅಂತಾರೆ. ಸೊ ಆ ಥರ ಯಾವುದೇ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಸೊ ಅದಾದಮೇಲೆ ನೆಕ್ಸ್ಟ್ ಬಂದು ನಾನು ಪ್ರತಿಯೊಂದು ತೆಗೆದು ಪೂಜೆ ಮಾಡ್ಕೋತಾ ಇದ್ದೀನಿ. ಫಸ್ಟು ದಿನಕ್ಕೊಂದೊಂದು ಥರ ಹೂವು ಇಟ್ಟು ಅನುಕೂಲಕ್ಕೆ ತಕ್ಕಂಗೆ ನಾನು ಮಾಡೋದು ಈ ರೀತಿ. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೋಡ್ಕೊಂಡು ಮಾಡಿ. ದಿನಕ್ಕೆ ಒಂದೊಂದು ಥರ ಕಲರ್ ಹೂವು ಬಳಸಿ ನಾನು ಪೂಜೆ ಮಾಡ್ಕೋತೀನಿ. 9 ದಿನವೂ 9 ಥರ ಪೂಜೆ ಮಾಡ್ಕೋತೀನಿ. ಸೊ ನಿಮಗೆ ಯಾವ ಥರ ಅಡ್ಜಸ್ಟ್ ಆದರೆ ಆ ಥರ ನೋಡಿ. ಅದಾದಮೇಲೆ ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದು ಪಾತ್ರೆ ಸಾಮಾನು ಏನೆಲ್ಲ ಬಳಸಿದ್ದೀನಲ್ಲ ಅದೆಲ್ಲ ತೆಗೆದು ನಾನು ಹೊಸ್ದಾಗಿಂದ ತೊಳೆದಿಟ್ಟು ಪೂಜೆ ಮಾಡ್ಕೋತೀನಿ. ಸೊ ನಾನು ಫಸ್ಟ್ ಡೇ ಬಂದು ಎಲ್ಲೋ ಅಂದರೆ ಅರ್ಶಿಣದ ಅಲಂಕಾರ ಇತ್ತು, ಇವತ್ತು ಎಲ್ಲೋ ಬಳಸಿ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ಬಾಗಿಲಲ್ಲಿ ಇಟ್ಟಿದ್ದಂಥ ದೀಪ ಇಟ್ಟು ಅವು ಸಹ ಇಟ್ಟು ಪೂಜೆ ಮಾಡಿ ತೊಗೊಂಡೋಗಿ ಬಾಗಿಲಲ್ಲಿ ಇಡ್ತೀನಿ. ಸೊ ತಿಳ್ಕೊಂಡ್ರಲ್ಲ ಏನಕ್ಕೆಲ್ಲ ಪೂಜೆ ಮಾಡಿದ್ರೆ, ಏನೇನು ಪೂಜೆ ಮಾಡಿದ್ರೆ ಏನೇನಕ್ಕೆ ಯೂಸ್ ಆಗುತ್ತೆ, ಏನಕ್ಕೆ ಪೂಜೆ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ರಲ್ಲ. ಸೊ ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for the watching.